ಯವ್ವ ಯವ್ವ, ನಮ್ಮವ್ಗ ಆಸ್ಕರ್ ಅವಾರ್ಡ್ ಕೊಡ್ಬೇಕು ಬಿಡು. ಯಾ ನಮ್ನಿ ಆತನ್ ತಲೆ ತಿಕ್ಕಿದ್ಲ. ಬಾ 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 ಬಾ. ನೋಡ, ಇವತ್ತೈತಿ ತಡಿಯಾಕಿಗೆ. ಇವತ್ತು ಆತನ ಕೈಯಾಗ ಬದುಕದ ಕಷ್ಟ ಐತಿ. ಎಲ್ಲಿ ಮುರಿದ್ ಮುಟ್ಟಿಗೆ ಮಾಡಿ ಮೂಲಿ ಗುಂಪಿ ಮಾಡ್ಬಿಡ್ತಾನೋ ಏನು, ಮುಗಿಸೇ ಬಿಡ್ತಾನ ಇವತ್ತಕಿನ. ಇನ್ನೇನ ಮೈಯುಳ ಬಾಸುಂಡಿ ಬರಂಗ ಹೊಡಿತಾನ ತಡಿ. ಮ್ಯಾಕ್ ಎದ್ದಾದ ಕಷ್ಟ ಐತಿ ಆಕಿ ನಾಳೆ. ಯವ್ವ, ಏನ್ ಬೇ, ಏ ಭಾರಿ ಬಿಡವ ನಿಂದ. ಅಲ್ಲಲ್ಲ, ನಾನು ನೋಡಿದ್ರೆ ನೋಡಿದ್ದಾನೆ ಈ ನಮ್ನಿ ಟ್ಯಾಲೆಂಟ್ ಒಳಗ ಐತಲ್ ಬೇ. ಅವೆಲ್ಲ ಟ್ಯಾಲೆಂಟ್ ಒಳಗ ಇಟ್ಕೊಂಡು ಇಷ್ಟು ನಮ್ನಿ ಆ ಭಾರಿ ಬಿಡು. ಚಲೋ ಮಾಡಿದಿ, ಭಾಳ ಚಲೋ ಮಾಡಿದಿವ. ಅತ್ತಗ ನಮ್ಮ ಮೇಲೆ ಪ್ರೀತಿನೇ ಇರ್ಬೇಕು, ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯನೂ ಬರಬಾರ್ದು. ಯಾರು ಹೆಂಗ್ ಇರ್ಬೇಕು ಹಂಗ್ ಬತ್ತಿ ಇಟ್ಟ ಬಿಟ್ಟಿ ತಗೋಬೇವ. ಹ್ಮ್ ಈಗ ನೋಡಲ್ಲಿ ಸುರು ಆಗೈತಿ. ಬಾ ಅಂತ ಕರ್ಯಾಕತ್ತಾನ ತಡಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಗೊತ್ತಾಗತ್ತೆ ಎಲ್ಲ ಸುದ್ದಿ. ಅಯ್ಯವ್ವ, ಇಲ್ಲೇ ನಿಂತ್ಕೊಂಡ್ ಕೇಳಿಸ್ಕೊಂಡ್ ಬಾ ಇಲ್ಲಿ. ರೀ, ಯಾಕ್ರಿ ಯಾಕೆ ಹಿಂಗ್ ದರ ದರ ಕೈ ಹಿಡ್ಕೊಂಡು ಹೇಳ್ಕೊಂಡಿದ್ದು? ತಡ್ರಿ ಇಲ್ಲಿ, ಬಿಡ್ರಿ ಕೈ ಲೊಟ್ಟು. ಹಲೋ ಹಲೋ, ಎಲ್ಲದಿರಿ?
ಯಾಕ ಬರಾಕತ್ತೀನಿ, ಇಲ್ಲೇ ದಾರ್ಯಾಗದೀನಿ. ಯಾಕ ಎಷ್ಟು ಗಾಬರಿಗೆ ಇಲ್ಲ, ಏನಾತ?
ಅಯ್ಯೋ ನಿಮ್ಮ, ಜಲ್ದಿ ಬರ್ರಿ. ದಿನಾ ಜಲ್ದಿ ಬರ್ರಿ, ಇವತ್ತನೇ ಹೊತ್ತ ಬಾಗತ್ತೆ ನೋಡ್ರಿ. ಅವ್ರು ಜಲ್ದಿ ಬರ್ರಿ ಒಟ್ ಮನೆಗೆ.
ಅಲ್ಲ, ಯಾಕ ಎದಕ್ಕೆ ಎಷ್ಟು ಗಾಬರಿಗೆ, ಏನಾರ ಆಗತ್ತನ? ಆರಾಮದಿ ಇಲ್ಲ?
ಅಯ್ಯೋ ದೇವ್ರೆ, ನನಗೇನಾಗಿಲ್ಲ, ಎಲ್ಲ ಆಗಿರೋದು ನಿಮ್ ತಮ್ಮಗ.
ನಮ್ ತಮ್ಮಗ ಏನಾತ್ಲೆ, ಆರಾಮದನಿಲ್ಲ?
ಅದಿಗೇನ ಎದ್ದಾಡಿ ಆರಾಮದನ. ಆದ್ರೆ ಪಾಪ ಆ ಹುಡುಗಿ ರಾಣಿನ ಏನ್ ಇವತ್ತೇನು ಹೊಡ್ಯಾಕ ಹೊಡ್ಯಾಕ ಏನ ಏನಪ್ಪ ಒಳಕ್ ಕೋಣೆ ಕರ್ಕೊಂಡು ಹೋಗ್ಯಾನ. ಇವ್ರ ಅದರಲ್ಲ ನಿಮ್ಮ ಮನ್ಯಾಗ ಅಕ್ಕ ತಂಗಿಯರು ನಿಮ್ಮವ್ವ ಏನ್ ಬೆಂಕಿ ಹೆಚ್ಚಾರೋ ಏನ್ ಆತನ ಮುಂದೆ ತಲೆ ತಿಕ್ಕ್ಯಾರೋ ಗೊತ್ತಿಲ್ಲ. ಬರ್ಬರ್ತಾನ ಸಿಟ್ಟು ಬಂದ ಹುಡುಗಿನ ದರ ದರ ಎಳ್ಕೊಂಡು ಕೋಣೆ ಕರ್ಕೊಂಡು ಹೋಗ್ಯಾನ್ರಿ. ಎಲ್ಲಿ ಏನ್ ಮಾಡ್ತಾನೆ? ಜಲ್ದಿ ಬರ್ರಿ ಒಟ್ ಮನೆಗೆ. ನನಗಂತೂ ಕೈ ಕಾಲ ನಡಕತ್ತ ಆತನ ಸಿಟ್ಟು ನೋಡಿದ್ರ ಆ ನಮ್ನಿ ಐತಿ. ಯಪ್ಪ, ಆತ ಮಾತಾಡೋದು ಅದೆಲ್ಲ ನೋಡ್ಬಿಟ್ರೆ ನನಗಂತೂ ಬಹಳ ಅಂಜಿಕೆ ಬರ್ತೈತಿ. ಈಗ ಆ ಮನ್ಯಾಗ ಈಗ ಯಾರು ಹೇಗ್ ಮಾತಾಡ್ ಕೇಳಲ್ಲ. ನೀವ ಒಟ್ ಬರ್ರಿ ಒಟ್ಟು.
ಏನ ಹೌದಾ? ಬಂತಡಿ, ಇಲ್ಲೇ ದಾರಿಯಾಗ ಇನ್ನೇನು ಇನ್ನೊಂದು ಎರಡು ಮನೆ ಹತ್ರ ಮನೆಗೆ ಬರ್ತೀನಿ ತಡಿ. ಬಂದ ಬರ್ತೀನಿ ತಡಿ, ಫೋನ್ ಇಲ್ದಾಗ ಬರ್ತೀನಿ ತಡಿ.
ಯವ್ವ ದೇವ್ರಿ, ಅವ್ರು ಯಾವಾಗ ಬರ್ತಾರೋ ಏನ. ಯವ್ವ, ಒಳಗ್ ಕೋಣೆ ಬೇರೆ ಕರ್ಕೊಂಡು ಹೋಗ್ಯಾನ, ಏನ್ ಮಾಡ್ತಾನೆ ಏನ ಹುಡುಗಿ.
ಸುನೀತಾ, ಈ ಏನಾತ? ಎಲ್ಲದ ಅವನ?
ಯಪ್ಪ ದೇವ್ರೆ, ಬಂದ್ರೆ ಜಲ್ದಿ ಬರ್ರಿ, ಕೋಣೆ ಕರ್ಕೊಂಡು ಹೋಗ್ಯಾನ, ಬರ್ರಿ ಇಲ್ಲಿ ಹೋಗ ಬರ್ರಿ.
ನಡಿ ನಡಿ.
ರೀ ಜಲ್ದಿ ಬರ್ರಿ.
ಕಮಲಿ, ಯಾಕೆ ಆಗತ್ತಿ? ಏನಾತು? ಮತ್ತೆ ಯಾರು ಏನಾರ ಅಂದ್ರ ನಿಂಗ?
ರೀ, ಮಾವರ ಅಕ್ಕನ್ನ ಕೋಣೆ ಕರ್ಕೊಂಡು ಹೋಗ್ಯಾರ್ರಿ.
ಅಯ್ಯ ಹುಚ್ಚುಡಿಗಿ, ಅಣ್ಣ ಅತ್ತಿಗೆ ನಾವು ಕೊನೆ ಕರ್ಕೊಂಡೋದ್ರ ಅದಕ್ಕೆ ಅಳೋದು ಅದಕ್ಕೆ ನೀನು?
ಹಂಗಲ್ಲ ರೀ, ಇವರೆಲ್ಲರೂ ಸೇರಿ ಮಾವಾರಿ ಬಂದ ತಕ್ಷಣ ಏನನ್ನ ಹೇಳ್ಬಿಟ್ಟಾರಿ. ಅದಕ್ಕೆ ಮಾವಾರ ಅಕ್ಕನ ಸಿಟ್ಟಿಗೆ ಅಂತ ಹೊಡ್ಯಾಕ ಕರ್ಕೊಂಡು ಹೋಗ್ಯಾರ. ರೂಮ್ದಾಗ ಭಾರಿ ಸಿಟ್ಟಿಗೆ ಎದ್ದಿರಿ. ಏನ್ ಮಾಡ್ಬೇಕಂತ ತಿಳಿವಲ್ತು. ಅವ್ರು ಸಿಟ್ಟು ನೋಡಿ ನನಗ ಕೈ ಕಾಲ್ಗದ ನಡಕತ್ತಾರೆ ರೀ. ಬರ್ರಿ, ಏನಾರ ಮಾಡ್ಬಿಡಿಸು ಬರ್ರಿ.
ಏನೋ ಅಣ್ಣ ಸಿಟ್ಕಿದ್ದಾನ? ಯಪ್ಪ, ಅದು ಸಿಟ್ಟು ಬಂದ್ರೆ ಯಾರನ್ನೂ ಕೇಳೋದೇ ಇಲ್ಲತ್ತ. ಯಾ ಅಣ್ಣನ ಕೇಳಲ್ಲ, ಯಾರನ್ನ ಕೇಳಂಗಿಲ್ಲತ್ತ. ಮನುಷ್ಯನೇ ಎಲ್ಲ ಸಿಟ್ಟು ಬಂದ್ರೆ. ಯಪ್ಪ ಅಂತೀವ್ರಿ. ನಡಿ ನಡಿ, ಹೋಗಂದ್ರಿ, ಏನಾರು ಮಾಡ್ಬಿಡ್ಸ ನಡಿ. ಲೇ ಲೇ ಶ್ರೀಕಾಂತ, ಶ್ರೀಕಾಂತ, ತೆಗಿಲೆ ಬಾಗ್ಲನ, ತೆಗಿಲೋಟೆ.
ರೀ, ಎದಕ್ರಿ ಎದಕ್ ಬಡಿಯಕತ್ತೀರಿ? ಏನ್ ಮಾಡಿ ನಾನು ಅಂತ ತಪ್ಪು ಹೇಳಾರ ಹೇಳ್ರಿ. ನಾ ಏನೂ ತಪ್ಪು ಮಾಡಿಲ್ಲ ಅಂತ ಸುಮ್ಮನೆ ಯಾಕೆ ನನ್ ಬಡಿಯಕತ್ತೀರಿ? ಬಿಡ್ರಿ.
ಅಣ್ಣ ಅಣ್ಣ, ಬಾಗ್ಲ ತೆಗಿ ಅಣ್ಣ, ಜಲ್ದಿ ಅಣ್ಣ. ನಿನ್ನವನ ನಿನ್ನ ಇವತ್ತಿಲ್ಲ ಇಲ್ಲಿ ನಿನ್ನ ಸಾಯಿಸ ಹುಗುದು ಹಾಕಿಬಿಡ್ತೀನಿ ನಿನ್ನವನ ನಿನ್ನ.
ಇದು ಬಿಡ್ರಿ. ನಾ ಏನ್ ಮಾಡಿಲ್ಲ ರೀ, ನಾ ಏನು ಮಾಡಿಲ್ಲ ರೀ. ರೀ ತಗಸ್ರಿ ಬಾಗ್ಲ, ನಾ ಹುಡುಗಿ ಹಂಗ ದನ ಬಡ್ದಂಗ್ ಬಡಿಯಕತ್ತಾನಲ್ಲ ತನ್. ತಗಸ್ರಿ ಹೆಂಗಾರ ಮಾಡಿ. ರೀ ರೀ ಅಕ್ಕ ಹೊರಗೆ ಕರ್ಕೊಂಬರ್ರಿ ಹೆಂಗಾರ ಮಾಡಿ. ಯವ್ವ ನೋಡು, ಮೈ ಒಳ ವಾಸನೆನ ಬರ್ತದ. ಹಂಗ ಹೊಡ್ಯಾಕದಾನ, ಹಿಂಗ ಹಿಂಗ ಹೊಡಿಬೇಕು, ಇನ್ನ ಇನ್ನ ಹೊಡಿಬೇಕು. ಹ್ಮ್ ಮತ್ತೆ ನನ್ನ ಎದುರು ಹಾಕೊಂಡ್ರೆ ನನ್ಗ ನನ್ಗ ಮಾತಾಡ್ತಾವ ದಿಮಾಕ್ನಿಕ್ಕಿ. ಇನ್ನೊಮ್ಮೆ ನನ್ನ ಮುಂದೆ ನಿಂದ್ರಕ್ಕಾಗಿರ್ಬಾರ್ದು. ಇನ್ನೊಮ್ಮೆ ಏನಾರ ನನ್ನ ಮುಂದೆ ನಿಂತ್ಕೊಂಡು ಇಂಥವ್ ಏನಾರ ದಿಮಾಕ್ ಮಾತಾಡ್ಲ ಹಿಂಗ ಹಿಂಗ ಹೊಡೆದು ಅಂತ ಗೊತ್ತಾಗಬೇಕಿಗೆ. ತಡಿ ತಡಿ, ಒಟ್ಟು ಹೋಗಿ ನಾನು ಒಟ್ಟು ಬಾಗ್ಲ ತೆಗಿ ಅಂತ ಹೇಳ್ತೀನಿ. ಒಟ್ಟಿಲ್ಲ ಅಂದ್ರೆ ಮತ್ತೆ ಇಷ್ಟೆಲ್ಲ ಅದು ಮಾಡಿನಿ ಚಲೋ ಅನ್ಸಂಗಿಲ್ಲ, ಒಳ್ಳೆ ಕೇಳ್ಬೇಕಲ್ಲ. ಮತ್ತೆ ನಾನು ಆತನ ಮುಂದೆ ನಮ್ಮವ್ ನೋಡು ಮತ್ತೆ ಬಂದು ನೀನು ಬಿಡ್ಸಾಕ್ ಬಂದ ಅಂತ ಅನ್ಸ್ಬೇಕು. ತಡಿ ತಡಿ, ನಾನು ಹೋಗಿ ಬಿಡ್ಸಾಕಿದ ಮಾಡ್ತೀನಿ ತಡಿ. ಶ್ರೀಕಾಂತ ಎಲ್ಲದನ್ನ ಸರಿ ಇಲ್ಲ ತಗ. ಇದಗೇನ್ ಮನ್ಯಾಗ ಹೇಳೋರು ಕೇಳೋರು ಯಾರು ದೊಡ್ಡವರು ಏನು ಇಂದಂಗಿಲ್ಲ ಬಿಡಿತಗ, ತಾನು ಮಾಡಿದ ಇದಾಗೈತಿ, ಸರಿ ಇಲ್ಲ ತಗ. ಏ ಶ್ರೀಕಾಂತ, ಶ್ರೀಕಾಂತ ತೆಗಿಲ್ಲ ಭಾಡೆ, ಬಾಗ್ಲ ತೆಗಿಲ್ಲ ಒಟ್ಟೆ. ಅಲ್ಲ ನಿನಗೇನ ಒಂದ್ ಸ್ವಲ್ಪ ಮಂಜಿಗೆ ದೊಡ್ಡವರು ಮನೆಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಬಿಟ್ಟೇನ? ತೆಗಿಲ್ಲ ಒಟ್ಟೆ. ಆಹಾ, ಎಷ್ಟು ಮಳ್ಳದವ ನಮ್ಮ ಅತ್ತಿ. ಬೆಂಕಿ ಹಚ್ಚಿರೋದು ಆಕಿನ, ಚುಚ್ಚಿ ಕೊಟ್ಟಿದ್ದು ಆಕಿನ, ಬಡಿಯಾಕ ಇದೆಲ್ಲ ಇಷ್ಟೆಲ್ಲ ರಂಪ ರಾಮಾಯಣ ಮಾಡಾಕ ಮಾಡಿದ್ದೆ ಈಕಿ. ಮತ್ ಮ್ಯಾಗ ಒಳ್ಳೆ ಕ್ಯಾಕ. ಹ್ಮ್ ಮಗಗ ಎಷ್ಟು ಒಳ್ಳೆ ಕೆನ್ಸ್ಬೇಕು ನೋಡ್ ನಮ್ಮವ್ವ, ಎಷ್ಟು ಒಳ್ಳೆಕದಳ, ನಾವು ಜಗಾಡಕತ್ತರ ಬಿಡ್ಸಕ್ ಬರ್ತಾ ನಮ್ಮವ್ವನಂತ ಒಳ್ಳೆಕಿ ಜಗತ್ನಾಗ ಇಲ್ಲ ಅಂತ ಅನ್ಸಿರ್ಬೇಕು. ಮಾಡೋದೆಲ್ಲ ಮಾಡಿ ಒಳ್ಳೆ ಕ್ಯಾಕ ಮತ್ತ. ಅಲ್ಲ ಏನ್ ಅಯ್ಯವ್ವ ಇದು ಮನ್ಯಾಗ, ಅಲ್ಲ ಇದೇನ್ ಮನಿನ ಏನ್ ಕುರುಕ್ಷೇತ್ರನೇ ಇದೆ? ದಿನಾ ಒಂದ್ಕೊಂದು ರಾಡಿ ಒಂದಲ್ಲ ಒಂದಿರುತ್ತ, ಜಗಳಾನ ಜಗಳ ತಪ್ಪ ಹೊಲ್ತತ್ತಾಗ ಏ ಏನ ಆಗೇ ಬಿಟ್ಟೈತ್ ಬಿಡು ನಮ್ಮ ಮನೆಗೆ. ಅಲ್ಲ ಇದಕ್ಕೇನಿ ಹುಡುಗ ಏನಾರ ತಲೆಗೆ ಕೆಟ್ಟತೆ ಏನ? ಅಲ್ಲ ಬರ್ಬರ್ತಾನ ಹುಡುಗಿನ ಕೋಣೆಗೆ ಹಾಕೊಂಡೋಗಿ ನಮ್ಮನೆ ಬಡಿಯಾಕತ್ತಾನಲ್ಲ, ಹುಚ್ಚಿಗೆ ಚಿರತಲ್ಲ ಭಾಡೆ ಊರ್ ಭಾಡೆ. ಬಾಗ್ಲ ತೆಗಿಲ, ಬಾಗ್ಲ ತೆಗಿ, ಆ ಹುಡುಗಿನ ಬಿಡು. ಹಿಂದಗಡೆ ಹೆಂಗೇನ ಮಾಡಿಗಿಡಿ, ಆ ಹುಡುಗಿ ಏನ್ ಮಾಡೈತೆ ಪಾಪ, ತಿಳ್ಕೊಲಾರ್ದಂಗ ಏನ ಯಾರ್ದ ಮಾತ್ ಕೇಳಿ ಹಿಂಗ್ ಮಾಡೋ ತಪ್ಪಪ್ಪ. ಇಲ್ಲೋ ತಿಳ್ಕೊಂಡು ಹಂಗ್ ಮಾಡ್ಬೇಕು. ಹುಡುಗಿ ಏನೂ ತಪ್ಪು ಮಾಡಿಲ್ಲಪ್ಪ, ಹುಡುಗಿನ ಯಾಕೆ ಸುಮ್ಮನೆ ಅನವನಿ ಮಾಡ್ತೀವ ಮಾರಾಯ? ತೆಗಿ ಅಪ್ಪ ಬಾಗ್ಲ ತೆಗಿ, ಪುಣ್ಯ ಬರುತ್ತೆ ನಿಂಗ. ಏ ಶ್ರೀಕಾಂತ, ಅಲ್ಲಿ ಮಮ್ಮಿ ಹೇಳಿ ಕೇಳ್ತೈತಿಲ್ಲ, ದೊಡ್ಡಕಿ ಮನೆ ಯಜಮಾನ್ ಬಂದಿಲ್ಲ ಬಾಗ್ಲ ತೆಗಿ ಅಂತ ಹೇಳಕತ್ತಾಳ, ಇನ್ನ ಎಷ್ಟು ನಿಂದ ತೆಗಿತೇನಿಲ್ಲ ಮತ್ತೆ? ಇಲ್ಲ ಬಾಗ್ಲನ ಮುಚ್ಬಿಡ್ತೀನಲ್ಲ. ಬಿಡ್ರಿ ಬಿಡ್ರಿ.
ನಮ್ಮವ್ಗ ನಮ್ಮವ್ಗ ಎದುರು ಮಾತಾಡ್ತೀಯ? ನಮ್ಮ ಅಕ್ಕ ತಂಗಿಯರಿಗೆ ಮನೆ ಬಿಟ್ಟು ಹೋಗಂತೀಯ ನೀನ್? ನಾವು ನಿನ್ನ ಮನೆ ಬಿಟ್ಟು ಉಳಿಸ್ತೀನಿ ನಿನ್ನ. ನೀನ ನಡೀದಿ ಮನೆಗೆ. ನೀನ್ ಬಾಲ ಬದುಕಿತ್ರಲ್ಲ ನಿನ್ನ ನೋಡು ನಿನ್ನ. ನಮ್ಮವ್ಗ ಮಾತಾಡಷ್ಟು ನಿನಗ ಕೊಬ್ಬ. ಮತ್ತು ನಮ್ಮನೆ ನಮ್ಮ ಅಕ್ಕ ತಂಗಿಯರು ನಿಮ್ಮನೆ ನಿಮ್ಮಪ್ಪ ತಂದು ಹಾಕಿ ತಿಂತಾನ. ಇನ್ನು ನಿಮ್ಮಪ್ಪ ಏನಾರು ತಂದು ನಮ್ಮ ಮನೆಗೆ ಇಲ್ಲಿ ನಿಮ್ಮ ಅಕ್ಕ ತಂಗಿಯರ ಸಲುವಾಕತ್ತಾನ. ಎಷ್ಟರ ಇದೆ ತಿನ್ನೋ ಸೊಕ್ಕು. ಅವ್ರ ಮನೆಯಿಂದ ಅವ್ರ ಅಪ್ಪ ಹೋಗಿ ತಿನ್ನೋದಕ್ಕೆ ನೀನು ಹೋಗಂತೀಯ ನಿಮ್ಮ ಅಕ್ಕ? ಮತ್ ನಿನ್ನ ಬಿಡಂಗಿಲ್ಲ ಇವತ್ತು ನಿನ್ನ, ನಿನ್ನ ಬಿಡಂಗಿಲ್ಲ ಇವತ್ತು ನಿನ್ನ. ಏಯ್ ಬಿಡಲ್ಲ ಬಿಡು. ಏನ್ ನೀ ಮೌನ ಸರಿ ತಿನ್ನಂತೆ ಹೆಣ್ಮಕ್ಳನ್ನ ಕೈ ಮಾಡ್ತೀಯ? ಸರಿ ಅಣ್ಣ, ಈಕಿದು ಕೊಬ್ಬು ದಿಮಾಕ ಜಗ್ಗಿ ಬಿಟ್ಟು ಚಿಕ್ಕಿ ಚಿಕ್ಕಿದ್ ಯಾಕ ಹ್ಮ್ ಇವತ್ತು ಏನನ್ನೋದು ಇವತ್ತು ಕೊಬ್ಬು ಮೈಯಿಂದ ಅಳಿಸ್ತೀನಿ ಇವತ್ತು ಬಿಡೋದು. ಸರಿ ಸರಿ ಅಣ್ಣ, ನೀ ಹೇಳಕತ್ತೀನಿ ಸರಿ ಅಣ್ಣ. ಸುಮ್ಮನೆ ಸರಿ ತಿಳ್ಕೊಳ್ಳಾರ್ದಂಗ ಸುಮ್ಮನೆ ಅತ್ತಿಗೆ ಮನ್ನ ಕೈ ಮಾಡ್ಬೇಡ. ಏನು ಎತ್ತ ತಿಳಿಲಾರ್ದಂಗ ನಿನಗಂತೂ ಯಾವ ಬುದ್ಧಿ ಬರುತ್ತಾನ? ಬರೀ ಯಾವ ನೋಡು ಹುಂಬಶೇನಿ, ಬರೀ ದುಡುಕು ಬುದ್ಧಿನ ನಿಂದ ಬಿಡು. ಅಣ್ಣ ಸರದಿ ಚಲಾತಿಲ್ಲ ಅಂದ್ರೆ ಮತ್ತೆ ನಾನು ಬಿಡ್ಬೇಕಾಗತ್ತೆ ನಿನಗೆ ಏಟ. ಸರಿಲ್ಲ ಸರಿಯೋ ನಿನ್ನ. ಹಾ ಯವ್ವ
ಎಷ್ಟಿದ್ದಿತ್ತು ನಿನಗ? ಇನ್ನೊಬ್ಬರ ಮನೇಲಿಂದ ಬಂದ ಹೆಣ್ಮಗಳ ಮೇಲೆ ಕೈ ಮಾಡ್ತೀಯಾ? ಕೈ ಸರಿ ಏನಂತೀಯ ತಗ?
ಯವ್ವ ನಿನಗೆ ಗೊತ್ತಿಲ್ಲ, ಆಕಿ ಬಾಳ ಗೆತ್ತಕ್ಕಿದ್ದಕ್ಕಿ ಇವತ್ತು ಏನನ್ನೋದಕ್ಕಿಂತ ತಕ್ಕೊಂಡು ಬಿಡ್ತಿದ್ವಿ ಇವತ್ತಕ್ಕಿಂದ.
ಏನ್ ಗೊತ್ತಿಲ್ಲ? ಎಲ್ಲ ಗೊತ್ತೈತಿ. ಅಲ್ಲ ನಿನಗೇನ್ ಹೇಳಿದ್ ನಾನು? ಆ ಹುಡುಗಿ ಮ್ಯಾಗ ಬೈಯೋದು ಬಡಿಯೋದು ಮಾಡ್ಬೇಡ, ಚಂದಾಗಿ ಆಕಿನೆಲ್ಲ ಕರ್ಕೊಂಡು ಹೋಗು, ಚಂದಾಗಿ ಇರಕ್ಕೆ ಬಿಟ್ಟಕಂತ ಹೇಳಿದ್ನಿಲ್ಲ ನಿನಗ? ಆ ಹಿಂಗ್ ಮಾಡ್ತೀಯ ನೀನ? ನಿನ್ನ ನನ್ನ ಮಗ ಅಂತ ಹೇಳ್ಕೊಳಕ ನಾಚಿ ಬರತ್ ನನಗ.
ವಾ ನೋಡು, ನೀನ್ ನೋಡಿದ್ರೆ ಎಷ್ಟು ಒಳ್ಳೇದ್ ಬಯಸ್ತಿದಿ, ಆದ್ರೆ ಅಕ್ಕಿ ನಿನಗೆ ಒಳ್ಳೇದ್ ಬಯಸಲ್ಲ. ನಿನ್ನ ಮ್ಯಾಗನ ಮತ್ತೆ ಎಗ್ರೇಡ ಅಂದ್ರೆ ಮತ್ತೆ ಅಕ್ಕಿ ಇವತ್ತು ಬಿಡ್ತೀನಿ ನನಗೆ ಇವತ್ತು. ಏಯ್ ಒಬ್ಬಡ್ಸಿ ಮಗನ, ಏನ್ ನಡ್ದೈತ ನಿನಗೆ ಗೊತ್ತಿಲ್ಲ. ಎಲ್ಲರೂ ಇಲ್ಲಿ ನಾಟಕ ಮಾಡ್ತಾರಲ್ಲ, ಏ ನಾಟಕನ ನಾಟಕ ನಂಬಡ. ಒಬ್ಬರು ಮಕೋಡ, ನಿನಗ ಅವ್ರ ಹಿಂದಿರೋದು ಗೊತ್ತಿಲ್ಲ, ನಿನಗ ಅರ್ಥ ಆಗದ್ ಯಾವಾಗ ನಿನ್ನ. ಏನಣ್ಣ ನೀನೇ ಹಂಗ ಮಾತಾಡ್ತಿದ್ದಿ, ಸುಮ್ಕೊಂಡ್ರೆ ನಮ್ಮವ್ ಏನಂತ ನನಗ್ ಗೊತ್ತು.
ಅವು ಬಾಡೆ, ನಿನಗ ನಿಮ್ಮವ್ ಏನಂತ ಗೊತ್ತು, ಇನ್ನೊಬ್ರು ಏನಂತ ಗೊತ್ತು, ಯಾರು ಹೆಂಗಾರ ಇರ್ಲಿ. ಅಲ್ಲ, ಕಟ್ಕೊಂಡು ಹೆಂಡತಿ ಕೈ ಮಾಡ್ತಿಲ್ಲಲ್ಲ, ನಾಚಿ ಬರಲ್ಲ, ನಾಚಿ ಬರಲ್ಲ ನಿನಗ? ಏನು ಎತ್ತಂತ ತಿಳಿಲಾರ್ದಂಗ ಆ ನಮ್ನೆ ಹುಡುಗಿನ ಬಡಿತಿಯಲ್ಲ, ಏನ್ ನಿನ್ಗೆ ಮತ್ತಿಲ್ಲೋಡ? ನಾನ ಹೊರಗೆ ಕಾಲ್ ಮೇಲೆ ತಗೊಂಡು ಹೊಡಿಬೇಕಂತ ಮಾಡಿದ್ನಿ. ಈ ಮತ್ತಿಲ್ಲೋಡ, ಸುಮ್ಮನೆ ನೀ ನನ್ನ ಪಾಡಿನ ಇದ್ದಿ ಚಲೋ ಆತ. ನಡಿ, ಮೊದಲು ಈ ರೂಮ್ ಬಿಟ್ಟು ನಡಿ, ಹೊರ ನಡಿ. ಅಮ್ಮ, ನಾ ಏನ ತಪ್ಪಾರೇ ಇಲ್ಲ, ಸುಮ್ ಸುಮ್ಕ ಬಂದ್ ಬಡಿಯಕತ್ತಾರಮ್ಮ ಇವರು. ಏನಂತ ಹೇಳೋರು ವಲ್ರಂಗ ಬಡಿತಾರ. ನನಗೆ ಗೊತ್ತೈತವ, ನನಗೆ ಗೊತ್ತೈತಿ, ಎಲ್ಲ ಗೊತ್ತೈತಿ. ಆದ್ರೆ ಏನ್ ಮಾಡ್ಬೇಕು, ನನ್ ನಡೆಯಂಗಿಲ್ಲ ಮನ್ಯಾಗ. ವಯಸ್ಸಾದ ಮುದಿಕಂತ ನನ್ನ ಮೂಲೆ ಕುಂದ್ರಸ್ತಾರೆ ಹೊರತು ನನ್ನ ಮಾತು ಯಾರು ಬೆಲೆ ಕೊಡಂಗಿಲ್ಲವ, ಬೆಲೆ ಕೊಡಂಗಿಲ್ಲ. ಹುಲ್ ಸಮಾಧಾನ ಮಾಡ್ಕೊರವ, ಏನ ಸಿಟ್ನಾಗ ಹಂಗ ಮಾಡ್ತಾನ, ಸಮಾಧಾನ ಆದ್ಮ್ಯಾಗ ಅತ್ತ ತಿಳ್ಕೊಂತ ತಾನೇ ಬರ್ತಾನ. ಸ್ವಲ್ಪ ಸುಮ್ಮನೆ. ಹ್ಮ್ ಆಟ ಒಟ್ಟು ಸಿಟ್ಟು ಬತ್ತ ಅದ್ ಮೊದ್ಲ ಸಿಟ್ಟಿಂದ ಆತ. ಏನಾರ ಒಂಚೂರು ಸಿಟ್ಟು ಬಂತಂದ್ರೆ ಯಾರನ್ನ ಕೇಳಂಗಿಲ್ಲ ಆತ. ಹಂಗ ಮೊದ್ಲಿಂದ ಹಂಗ ಆತ. ಒಟ್ಟು ಸಿಟ್ಟು ಇರುತ್ತ, ಏನಾಗಲ್ ತಗೋ. ಹಾ, ಸ್ವಲ್ಪ ಸಮಾಧಾನ ಮಾಡ್ಕೋ.
ಎಷ್ಟು ದಳಿಕಿ ನಮ್ಮವ್ವ ತಾನ ಹಚ್ಚ ಬೆಂಕಿನ, ಮತ್ತೆಷ್ಟು ಮಳ್ಳಿಗತ್ತ ನಾಟಕ ಮಾಡ್ತಾವಳು. ಏ ಪಾರ್ಲೆ, ಅವ್ ಎಲ್ಲದನ್ನ ಆತನ ಹಿಡ್ಕೊಂಡು ಇವತ್ತು ಏನನ್ನೋದು ಅದನ್ನ ಇವತ್ತು ಮಾಡಮ್ಮ, ಭಾಳ ಗೆತ್ತ ಯಾಕ?
ಅಕ್ಕ, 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 ಮಾವರು ಹೆಂಗ್ ಹೊಡೆದ್ಬಿಟ್ರಲ್ಲ ಅಕ್ಕ ನಿನಗ? ಅಯ್ಯೋ ದೇವ್ರ, ನೆನೆಸ್ಕೊಂಡು ಅಂಜಿಕ್ ಬರತ್ತಕ್ಕ. ಅಕ್ಕ, ಸಮಾಧಾನ ಮಾಡ್ಕೋ ಅಕ್ಕ. ಯವ್ವ, ಎಂತ ಎಡವಟ್ಟೈತೆ ಯವ್ವ ಇದು. ಅಲ್ಲ, ಒಂಚೂರು ತಿಳುವಳಿಕೆ ಅನ್ನೋದು ದೇವ್ರು ಕೊಟ್ಟನೇ ಇಲ್ಲ. ಅಲ್ಲ, ಏನ್ ನಂಬಬೇಕು, ಏನ್ ನಂಬಾರ್ದು, ಯಾರು ಏನ್ ಹೇಳ್ತಾರ, ಅದು ಏನು ಸತ್ಯನೋ ಸುಳ್ಳು ಏನು ತಿಳ್ಕೊಳ್ಳೋ ಅಷ್ಟು ಇಲ್ಲ. ಇಂಥ ಸಿಟ್ಟು ದೇವ್ರು ಯಾರಿಗೂ ಕೊಟ್ಟಿದ್ದಂಗಿಲ್ಲ ಬಿಡು, ಇದ್ಗ ಕೊಟ್ಟರನ್ನ. ಅಲ್ಲ, ಯಾರೋ ಏನೋ ಹೇಳ್ತಾರ ಅನ್ಕೊಳ್ಳಿ, ಹಂಗ ಕೇಳಿ ಬಂದ್ ನೋಡಿದ. ತಪ್ಪು ಯಾವ್ದು ಸರಿಯಾದ ವಿಚಾರ ಮಾಡೋದು ಬೇಡ. ಥು, ಇಂಥವ್ನ್ ಕೊಟ್ಟಾಗ ಹೆಂಗಿರ್ಬೇಕು ಏನಪ್ಪ ಯಪ್ಪ ದೇವ್ರೆ.